ನಮಸ್ಕಾರ ಗುರು, ನೀವು ನೋಡ್ತಿದ್ರೆ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಗುರು ಗುರು ಗುರು, ನಾವೆಲ್ಲ ಕಾಯ್ತಿದ್ದಂಥ ಪಂದ್ಯ R C B C S K ಪಂದ್ಯ ಇವತ್ತು ನಡೆಯುತ್ತೆ ಅಂತ ಹೇಳಬೇಕು. ಇವತ್ತಿನ ಪಂದ್ಯಕ್ಕೆ ಬರೀ ನಾವು ಮಾತ್ರ ಕಾಯ್ತಿಲ್ಲ, R C B fans C S K ಫ್ಯಾನ್ಸ್ಗಳು ಕೂಡ ಕಾಯ್ತಾರ, ಮಳೆರಾಯನು ಕೂಡ ಕಾಯ್ತಾ ಇದ್ದಾನೆ ಅಂತ ಹೇಳಬೇಕು. ಮಳೆರಾಯ ಇವತ್ತು ಒಂದು ದಿವಸ ಬರ್ದವ್ರೆ ಸಾಕಿ ಅಂತ ಬಯಸೋಣ ಗುರು. ಆದರೆ will Jacks ಅವರು ಇವತ್ತಿನ ಪಂದ್ಯದ ಬಗ್ಗೆ ಮಾತಾಡ್ರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ will Jacks ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾವು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಇವತ್ತು ಮಳೆ ಬರುತ್ತೆ ಅಂತ ಪ್ರಿಡಿಕ್ಷನ್ ತುಂಬಾ ಜಾಸ್ತಿ ಇದೆ ಅಂತ ಹೇಳಬೇಕು. ಆದರೆ ಮಳೆ ಬಂದರೂ ಕೂಡ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಬೇಕು. ಮಳೆ ಬಂದು ನಿಂತವ್ರೆ ಸಾಕು, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆ ರೀತಿ ಇದು ಮಾಡಿದ್ರೆ ಅಂತ ಹೇಳಬೇಕು. ಟೆಕ್ನಾಲಜಿ ಬಳಸಿದ್ದಾರೆ ಅಂತ ಹೇಳಬೇಕು. ಗೊತ್ತಿರ್ಬೋದು, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋದು ಬೇಡ. ಇವತ್ತಿನ ಪಂದ್ಯಕ್ಕೆ will Jacks ಇದ್ದಿತ್ತು ಅಂದ್ರೆ ಸ್ವಲ್ಪ ನಮಗೆ ನಂಬಿಕೆನೂ ಜಾಸ್ತಿ ಆಗೋದು ಅಂತ ಹೇಳಬೇಕು. ಕಥೆನೇ ಬೇರೆ ಇರೋದು ಅನ್ಬೇಕಿತ್ತು ಗುರು, ಆ ರೀತಿ ಇತ್ತು ಅಂತ ಹೇಳಬೇಕು. ಆದ್ರೆ ಗುರು, ನಾವು ಯಾವ ರೀತಿ ಇರುತ್ತೆ ಅದೇ ರೀತಿ ಹೋಗ್ಬೇಕು ಅಂತ ಹೇಳ್ಬೇಕು. ಆದ್ರೆ ಮ್ಯಾಕ್ಸ್ ಅವರು ಹಳೆ ಫಾರ್ಮ್ಗೆ ಬರಬೇಕು ಅಷ್ಟೇ ಗುರು. ಇವತ್ತಿನ ಪಂದ್ಯದ ಬಗ್ಗೆ will Jacks ಅವರು ಏನಂತ ಹೇಳಿದ್ರಪ್ಪ ಅಂತಾರೆ, ನನಗೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡೋದ್ರೆ ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಆರ್ ಸಿ ಬಿ ಪರ ಆಡಿದ್ರೆ ತುಂಬಾ ಖುಷಿ ಅಂತ ಹೇಳ್ಬೇಕು. ಯಾಕಂದರೆ ಫ್ಯಾನ್ ಪೇಜ್ ಆ ರೀತಿ ಇದೆ ಆರ್ ಸಿ ಬಿ ತಂಡಕ್ಕೆ, ಆ ರೀತಿ ಸಪೋರ್ಟ್ ಮಾಡ್ತಾರೆ ಎಲ್ಲೇ ಹೋದ್ರು ಅಂತ ಹೇಳ್ಬೇಕು. ನನಗೆ ತುಂಬಾನೇ ಖುಷಿ ಆಗುತ್ತೆ, ಆರ್ ಸಿ ಬಿ ಪರವಾಗಿ ಆಡಿ ತುಂಬಾನೇ ಖುಷಿ ಆಯಿತು ಅಂತ ಹೇಳ್ಬೇಕು. ಇವತ್ತು ಆರ್ ಸಿ ಬಿ ತಂಡ ಗೆಲ್ಲುತ್ತೆ ಅಂತ ಹೇಳ್ಬೇಕು. ನಾನು ಕೂಡ ಮ್ಯಾಚ್ ನೋಡೇ ನೋಡ್ತೀನಿ. ಆರ್ ಸಿ ಬಿ ತಂಡ ಇವತ್ತು ಗೆದ್ದೇ ಗೆಲ್ಲುತ್ತೆ, ಆ ನಂಬಿಕೆ ನನಗಿದೆ ಅಂತ ಇವರು will Jacks ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. Will Jacks ಅವರು ಹೇಳಿದ್ದಾರೆ ಅಂದಮೇಲೆ ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು ಉಳಿಸ್ಕೋಬೇಕು ಅಂದರೆ will Jacks ಇದ್ದಿತ್ತು ಅಂದರೆ ಸ್ವಲ್ಪ ನಮ್ಗೆ ಇನ್ನೂ ನಂಬಿಕೆ ಜಾಸ್ತಿ ಇರೋದು. ಆದರೆ ಆದರೆ will Jacks ಅವರು ಇಂಗ್ಲೆಂಡ್ಗೆ ಹೋದ ನಂತರ ಮ್ಯಾಕ್ಸ್ ಅವರು ಅವರ ಪಾತ್ರ ನಿಭಾಯಿಸಬೇಕು ಅಂತ ಹೇಳ್ತೀನಿ ಗುರು. ಮ್ಯಾಕ್ಸ್ ಅವರು ಹಳೆ ಫಾರ್ಮ್ಗೆ ಬಂತು ಅಂದರೆ ಸಾಕು, will Jacks ಅವ್ರಿಗಿಂತ ರಪ್ಪ ಆಡ್ತಾರೆ ಅಂತ ಹೇಳ್ಬೇಕು. ಆದರೂ ಗುರು, ಹದಿನೆಂಟರ ನಂಟು ತುಂಬ ಇದೆ ಆರ್ ಸಿ ಬಿ ಪರವಾಗಿ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಹದಿನೆಂಟು ತಾರೀಕು ಆಡಿರೋ ಪಂದ್ಯ ಸೋತಲೆ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಆಡಿದ್ದಾರೆ. ಮತ್ತು ಚೆನ್ನೈರು ಹದಿನೆಂಟು ತಾರೀಕು ಅಷ್ಟೊಂದು ರೆಕಾರ್ಡ್ಸ್ಗಳೇ ಇಲ್ಲ ಅಂತ ಹೇಳ್ಬೇಕು ಅವ್ರದ್ದು ಗುರು. ನಮ್ಮ ಆರ್ ಸಿ ಬಿ ತಂಡದ ರೆಕಾರ್ಡ್ಸ್ ಮೇಲೆ ರೆಕಾರ್ಡ್ಸ್ಗಳಿದೆ, ಆ ರೆಕಾರ್ಡ್ಸ್ನ ಕಂಟಿನ್ಯೂ ಮಾಡ್ಕೊಳ್ಳಿ ಅಂತ ಬಯಸೋಣ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಇವತ್ತು ಆರ್ ಸಿ ಬಿ ತಂಡ ಗೆಲ್ಲುತ್ತಾ ಅಥವಾ ಸಿ ಎಸ್ ಕೆ ತಂಡ ಸೋಲುತ್ತಾ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನಮಗೆ ಗೆಲುವು ಮಾತ್ರ ಅಲ್ಲ, ಸಿ ಎಸ್ ಕೆರು ಸೋತರು ಕೂಡ ಹದಿನೆಂಟು ಅಥವಾ ಹನ್ನೊಂದು ಬಾಲಿಂದ ಸೋಲಿಲ್ಲ ಅಂತ ಅಂದರೆ ಅವ್ರು ಆರಾಮಾಗಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತಾರೆ ಅಂತ ಹೇಳ್ಬೇಕು. ನಮಗೆ ಗೆಲುವು ಮಾತ್ರ ಅಲ್ಲ ಗುರು, ಇಷ್ಟು ನೆಟ್ ನೆಟ್ ಮ್ಯಾಟ್ರು ಮ್ಯಾಟ್ರ್ ಆಗೋದೆ ನೆಟ್ ನೆಟ್ ಅದ್ರ ಮೇಲೆ ನಾವು ಗೆಲ್ಲಬೇಕು. ಹದಿನೆಂಟು ರನ್ ಅಥವಾ ಹನ್ನೊಂದು ಬಾಲಿದಾಗಲೇ ಗೆಲ್ಲಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು ಗುರು. ಏನಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ ಗುರು.